ಹಲೋ ಸ್ನೇಹಿತರೆ, ಇಲ್ಲಿ ಸಾಮಾಜಿಕ ಭದ್ರತೆ ಮತ್ತು ಪಿಂಚಣಿ ನಿರ್ದೇಶನಾಲಯ ಅಂಗವಿಕಲರ ಮಾಶಾಸನ ಯೋಜನೆ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಈ ಒಂದು ಮಾಶಾಸನ ಪಡಿಬೇಕು ಅಂಗವಿಕಲರು ಅಂದ್ರೆ ದಾಖಲೆಗಳೇನು ಬೇಕು ಮತ್ತು ಅವರಿಗೆ ಮೂರು ವಿಧದಲ್ಲಿ ಮಾಶಾಸನ ಸಿಗುತ್ತೆ. ಎಷ್ಟು ಅಂದರೆ ನೀವು ಅದನ್ನು ಕೂಡ ನೋಡ್ಕೊಳ್ಬೋದು. ಮೂರು ರೀತಿಯಾಗಿ ಒಂದು ಮಾಶಾಸನ ಸಿಗುತ್ತೆ ಮತ್ತು ಅದಕ್ಕೆ ದಾಖಲೆಗಳೇನು ಬೇಕು ಮತ್ತು ಅಂಗವಿಕಲರು ಅಂದರೆ ಯಾರ್ಯಾರು ಬರ್ತಾರೆ ಅದನ್ನು ಕೂಡ ಇಲ್ಲಿ ನೋಡೋಣ ಸ್ನೇಹಿತರೆ. ನೋಡಿ, ಇಲ್ಲಿ ಅಂಗವಿಕಲರನ್ನು ಸಮಾಜದ ಮುಖ್ಯವಾಹಿನಿಗೆ ತರಲು ಹಾಗೂ ಅವರಿಗೆ ಆರ್ಥಿಕ ಭದ್ರತೆ ಒದಗಿಸಲು ಕೆಳಕಂಡ ಅಂಗವಿಕಲತೆಯುಳ್ಳ ಅಂಗವಿಕಲತೆಯೊಂದಿಗೆ ಹುಟ್ಟಿದ ಮಗು ಮತ್ತು ಅಪಘಾತದಿಂದ ಅಂಗವಿಕಲತೆ ಉಂಟಾದ ವ್ಯಕ್ತಿಗಳು ಈ ಮಾಶಾಸನಕ್ಕೆ ಅರ್ಹರಾಗಿರ್ತಾರೆ. ವಾರ್ಷಿಕ ಆದಾಯ ಗ್ರಾಮೀಣ ಹಾಗೂ ನಗರ ಪ್ರದೇಶದಲ್ಲಿರುವವರೆಗೂ ಮೂವತ್ತೆರಡು ಸಾವಿರಕ್ಕಿಂತ ಕಡಿಮೆ ಇರಬೇಕು. ಅಂಗವಿಕಲ ವ್ಯಕ್ತಿ ಸಮಾನ ಹಕ್ಕು ಸಂರಕ್ಷಣೆ ಮತ್ತು ಪೂರ್ಣ ಭಾಗವಹಿಸುವಿಕೆ ಅಧಿನಿಯಮ ಹತ್ತೊಂಬತ್ತು ನೂರ ತೊಂಬತ್ತೈದು ಅಧ್ಯಾಯ ಒಂದು ಭಾಗ. ಅಂಗವಿಕಲತೆ ವ್ಯಕ್ತಿ ಎಂದರೆ ವ್ಯಕ್ತಿಯ ಪ್ರಾಧಿಕಾರವು ಪ್ರಮಾಣೀಕರಿಸಿದ ರೀತಿಯಲ್ಲಿ ಯಾವುದೇ ಅಂಗವಿಕಲತೆಯಿಂದ ಶೇಕಡ ನಲವತ್ತಕ್ಕಿಂತ ಕಡಿಮೆ ಇರದಂತೆ ಅದರಿಂದ ಬಳಲುತ್ತಿರುವ ವ್ಯಕ್ತಿ ಅಂಗವಿಕಲತೆ. ಈ ಅಂಗವಿಕಲರಂದರೆ ಯಾರ್ಯಾರೆಲ್ಲ ಇದಕ್ಕೆ ಬರ್ತಾರಂತ ಅದನ್ನು ಕೂಡ ನೋಡೋಣ ಸ್ನೇಹಿತರೆ. ನೋಡಿ, ಅಂಧತ್ವ, ಮಂದದೃಷ್ಟಿ, ಕುಷ್ಠರೋಗ ನಿವಾರಿತರಾದವರು, ಶ್ರವಣದೋಷವುಳ್ಳವರು, ಚಲನವಲನ ಅಂಗವಿಕಲತೆ, ಬುದ್ಧಿಮಾಂದ್ಯತೆ, ಮಾನಸಿಕ ಅಸ್ವಸ್ಥತೆ ಇದ್ದಂಥವರು. ಈ ಏಳು ಬರುತ್ತೆ ನೋಡಿ, ಇದರಲ್ಲಿ ಏಳು ಸಮಸ್ಯೆ ಇದ್ದವರು ಅಂಗವಿಕಲರೆಂದು ಗುರುತಿಸಿಕೊಂಡಿದ್ದಾರೆ. ಈ ಯೋಜನೆ ಸಲ್ಲಿ ಈ ಯೋಜನೆಗೆ ಸಲ್ಲಿಸಬೇಕಾಗಿರುವಂಥ ದಾಖಲೆ ಬಂದು ವಾಸಸ್ಥಳ ದೃಢೀಕರಣ, ವೈದ್ಯಕೀಯ ಪ್ರಮಾಣಪತ್ರ, ಬ್ಯಾಂಕ್ ಮತ್ತು ಅಂಚೆ ಖಾತೆ ವಿವರ ಮತ್ತು ಆಧಾರ್ ಸಂಖ್ಯೆ.
ಇಷ್ಟು ನೀಡಿದರೆ ಇಲ್ಲಿ ಪಿಂಚಣಿ ಮೊತ್ತ ಮೂರು ರೀತಿಯಾಗಿ ಸಿಗುತ್ತೆ ಅಂತ ಹೇಳಿದ್ದೀನಲ್ಲ, ಅದನ್ನು ಕೂಡ ನೋಡೋಣ. ಶೇಕಡ ನಲವತ್ತರಷ್ಟು ಹಾಗೂ ಅದಕ್ಕಿಂತ ಹೆಚ್ಚು ಅಂಗವೈಕಲ್ಯತೆಯುಳ್ಳ ವ್ಯಕ್ತಿ ವೈದ್ಯಕೀಯ ಮಂಡಳಿಯಿಂದ ಪ್ರಮಾಣಪತ್ರ ಪಡೆದಿದ್ದರೆ ಅವರಿಗೆ ಎಂಟುನೂರು ಮತ್ತು ಶೇಕಡ ಎಪ್ಪತ್ತೈದು ಶೇಕಡ ಎಪ್ಪತ್ತೈದರಷ್ಟು ಹಾಗೂ ಅದಕ್ಕಿಂತ ಹೆಚ್ಚು ಅಂಗವೈಕಲ್ಯತೆಯುಳ್ಳ ವ್ಯಕ್ತಿ ವೈದ್ಯಕೀಯ ಮಂಡಳಿಯಿಂದ ಪ್ರಮಾಣಪತ್ರ ಪಡೆದಿದ್ದರೆ ಅದು ಹದಿನಾಲ್ಕು ನೂರು. ಶೇಕಡ ಎಪ್ಪತ್ತೈದರಷ್ಟು ಹಾಗೂ ಅದಕ್ಕಿಂತ ಹೆಚ್ಚಿನ ಮನೋವೈಕಲ್ಯ ವೈಕಲ್ಯಯುಳ್ಳ ವೈಕಲ್ಯತೆಯುಳ್ಳ ವ್ಯಕ್ತಿ ವೈದ್ಯಕೀಯ ಮಂಡಳಿಯಿಂದ ಪ್ರಮಾಣಪತ್ರ ಪಡೆದಿದ್ದರೆ ಅವರಿಗೆ ಎರಡು ಸಾವಿರ ಸಿಗುತ್ತೆ. ಇಷ್ಟು ಒಂದು ಅರ್ಜಿದಾರರು ಅಂದರೆ ಅಂಗವಿಕಲತೆ ಅರ್ಜಿದಾರರಿಗೆ ಸಿಗುವಂಥ ಸೌಲಭ್ಯ. ಇದು ಮಾಹಿತಿ ಇಷ್ಟ ಆಗಿದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.